ಈ ಮನೆಯ ಕಾರ್ಟೂನ್ ಅಂದ್ರೆ ರಕ್ಷಿತಾ ಅವರು. ನೋ ಯಾಕೆ ಅಶ್ವಿನಿ ಅವರೇ?
ನನ್ಗೇನ್ ಕಾರ್ಟೂನ್ ಅಂತ ಅನ್ಸಲ್ಲ, ಬಟ್ she sensible ಅಣ್ಣ. ಅಷ್ಟೊಂದು ಇವಳಿಗೆ ಬುದ್ಧಿ ಇದೆಯಾ ಅಂತ ಹೇಳಿ. So I think she's sensible, she's not a cartoon.
Yes or no round ಕೆಲವು ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ನಿಮ್ಗಳಿಗೆ ಹೇಳ್ಬಿಡ್ತೀನಿ. ಆ ಒಂದು ಪರ್ಟಿಕ್ಯುಲರ್ ಸ್ಟೇಟ್ಮೆಂಟ್ ಪಬ್ಲಿಕ್ಕಿನ ಪರ್ಸ್ಪೆಕ್ಟಿವ್ ಆಗಿ ನಿಮ್ಗಳಲ್ಲೇ ಒಬ್ಬರದು ಸ್ಟೇಟ್ಮೆಂಟ್ ಆಗಿರುತ್ತೆ. ಕಾಂಟ್ರಡಿಕ್ಟಿಂಗ್ ಆನ್ಸರ್ ನೀವು ಕೊಟ್ಟಾಗ ಬಹಳ ವಿಚಿತ್ರವಾಗಿ ಹೊರಗಡೆ ಕಾಣಿಸ್ತೀರಿ ಅನ್ನೋದನ್ನ ಮರಿಬೇಡಿ.
BiggBossKannadaSeason12ರಲ್ಲಿ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ 17 ಸ್ಪರ್ಧಿಗಳಿದ್ದಾರೆ. ಒಟ್ಟು 19 ಮಂದಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಮೊದಲ ವಾರ ಬಿಗ್ ಬಾಸ್ ಮನೆಯಿಂದ ಇಬ್ಬರು ಸ್ಪರ್ಧಿಗಳು ಹೊರಗಡೆ ಹೋಗಿದ್ರು. ಆರ್ಜೆ ಅಮಿತ್ ಹಾಗೂ body builder Karibasappa Bigg Boss ಮನೆಯಿಂದ ಎಲಿಮಿನೇಟ್ ಆದ ಕಾರಣ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ 17 ಸ್ಪರ್ಧಿಗಳಿದ್ದಾರೆ. ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿಯನ್ನ ರಕ್ಷಿತಾ ಕೊಟ್ಟ ಬಳಿಕ ಸ್ಪರ್ಧಿಗಳ ಸಂಖ್ಯೆ 17ಕ್ಕೆ ಏರಿರೋದು. ಇಲ್ಲ ಅಂದ್ರೆ 16 ಜನ ಇದ್ರು ಎಲಿಮಿನೇಟ್ ಆದ ಬಳಿಕ. ಅವರು ಅತ್ತ ಎಲಿಮಿನೇಟ್ ಆಗ್ತಾ ಇದ್ದಂತೆ ಇತ್ತ Rakshitha Shetty ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ. ಬಿಗ್ ಬಾಸ್ ಮನೆಗೆ ರಕ್ಷಿತಾ ರೀ ಎಂಟ್ರಿಯನ್ನ ಕೊಟ್ಟ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಬದಲಾವಣೆ ಆಗಿರೋದನ್ನ ನೀವು ಗಮನಿಸಿರ್ಬೋದು. ಸಾಕಷ್ಟು ಜೋಶ್ನಿಂದ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಕಾಣಿಸ್ಕೊಳ್ತಿದ್ದಾರೆ. ಮುಖ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಅವರ ಮಾತಿನ ವೈಖರಿಗೆ ಸಾಕಷ್ಟು ಮಂದಿ ಫಿದಾ ಆಗಿ ಹೋಗಿದ್ದಾರೆ. ಅವರು ಮಾತಿನ ಮೂಲಕವೇ ಗಮನವನ್ನ ಸೆಳೀತಾ ಇದ್ದಾರೆ. ತುಳು ಹಾಗೂ ಕನ್ನಡ ಮಿಶ್ರಿತ ಹಾಗೆ ಹಿಂದಿ ಮಿಶ್ರಿತ ಅವರ ಕನ್ನಡವನ್ನ ಕೇಳೋದೇ ಒಂಥರ ಮಜಾ ಇರುತ್ತೆ. ಕನ್ನಡ ಬರಲ್ಲ ಅನ್ನೋ ಕಾರಣಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆಗೆ ಒಳಗಾಗದೆ ಎಷ್ಟು ಕನ್ನಡ ಗೊತ್ತೋ ಅಷ್ಟನ್ನ ಅವ್ರು ಮಾತಾಡ್ತಾರೆ. ಜೊತೆಗೆ ಹೊಸ ಹೊಸ ಪದಗಳನ್ನ ಕಲಿಯೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇದು ಕನ್ನಡಿಗರಿಗೆ ತುಂಬಾನೇ ಇಷ್ಟ ಆಗ್ತಾ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬಹುತೇಕ ಎಲ್ಲರೂ ಕೂಡ ರಕ್ಷಿತಾ ಅವರನ್ನ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಆಕೆಯಲ್ಲಿರುವಂತಹ ಮುಗ್ಧತೆ, ಜೊತೆಗೆ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಆಕೆ ಅತಿ ಚಿಕ್ಕ ವಯಸ್ಸಿನವರು, ಹಾಗಾಗಿ ಆಕೆಯನ್ನ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಜೊತೆಗೆ ಎದುರಿಂದ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಆದ್ರೆ ಹಿಂದಿನಿಂದ ರಕ್ಷಿತಾ ಅವರ ಬಗ್ಗೆ ಅವರಿಗೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ನೋದು ಮೊನ್ನೆ ಗೊತ್ತಾಗಿತ್ತು. ಕಳೆದ ವಾರ ಒಂಟಿ ಮತ್ತು ಜಂಟಿ ನಡುವೆ ಭಾರೀ ಪ್ರಮಾಣದಲ್ಲಿ ಜಗಳ ಆಗತ್ತೆ. ಈ ಸಂದರ್ಭದಲ್ಲಿ Rakshitha Shetty ತಮ್ಮ ಪಾಡಿಗೆ ತಾವಿರ್ತಾರೆ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಯಾವುದಕ್ಕೂ ಕೂಡ don't care ಅನ್ನೋ ರೀತಿ ವರ್ತಿಸ್ತಾ ಇರ್ತಾರೆ. ರಕ್ಷಿತಾ ಅವರ ವರ್ತನೆ ಅಶ್ವಿನಿ ಗೌಡಗೂ ಕೂಡ ಒಂದ್ ಸ್ವಲ್ಪ ಕಿರಿಕ್ ಅನ್ಸುತ್ತೆ. ಆ ಸಂದರ್ಭದಲ್ಲಿ ಅವರು ರಕ್ಷಿತಾ ಅವರನ್ನ ಕಾರ್ಟೂನ್ ಅಂತ ಕರೆದಿರ್ತಾರೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಸದ್ದು ಮಾಡಿದೆ. ನಿನ್ನೆ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ನಿನ್ನೆ ಎಪಿಸೋಡ್ ಏನಿದೆ ಅದರಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ. ಇಂಡೈರೆಕ್ಟ್ ಆಗಿಯೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶ್ವಿನಿ ಗೌಡ ಅವರಿಗೆ ಮಾತಿನ ಏಟನ್ನ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ. ನಿನ್ನೆ ಎಸ್ ಆರ್ ನೋ ಅನ್ನೋ ರೌಂಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ನಾರ್ಮಲ್ ಎಲ್ಲ ವೀಕೆಂಡ್ ಅಲ್ಲೂ ಯಾವ ತರ ಕೇಳ್ತಾರೋ ಅದೇ ರೀತಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ಆ ಸಂದರ್ಭದಲ್ಲಿ ರಕ್ಷಿತಾ ಈ ಮನೆಯ ಕಾರ್ಟೂನ್ ಎಸ್ ಆರ್ ನೋ ಅಂತ ಪ್ರಶ್ನೆಯನ್ನ ಕೇಳ್ತಾರೆ.
ಈ ಸಂದರ್ಭದಲ್ಲಿ ಅಶ್ವಿನಿ ಗೌಡ ನೋ ಅನ್ನೋ ಉತ್ತರವನ್ನ ತೋರಿಸ್ತಾರೆ. ಅಷ್ಟರಲ್ಲಿ ಕಿಚ್ಚ ಸುದೀಪ್ ಅವರು ಮರು ಪ್ರಶ್ನೆಯನ್ನ ಹಾಕ್ತಾರೆ, ಯಾಕೆ ರಕ್ಷಿತಾ ನೋ ಅಂತ. ಅದಕ್ಕೆ ಉತ್ತರಿಸಿದಂಥ ಅಶ್ವಿನಿ ಗೌಡ, ನನಗೆ ರಕ್ಷಿತಾ ಕಾರ್ಟೂನ್ ಅಂತ ಅನ್ಸೋದಿಲ್ಲ, ಅವಳು ಇನ್ನೂ ಚಿಕ್ಕ ಹುಡುಗಿ, ನಾವೆಲ್ಲರೂ ಕೂಡ ಆಕೆಯಿಂದ ಸೀನಿಯರ್, ಆಕೆ ತುಂಬ ಸೂಕ್ಷ್ಮವಾದಂಥ ಹುಡುಗಿ, ನನಗೆ ಆಕೆ ಕಾರ್ಟೂನ್ ಅಂತ ಅನ್ಸಲ್ಲ ಅನ್ನೋ ಉತ್ತರವನ್ನ ಕೊಡ್ತಾರೆ. ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾನ್ನ ಕಾರ್ಟೂನ್ ಅಂತ ಲೇವಡಿ ಮಾಡಿದವರೇ ಅಶ್ವಿನಿ ಗೌಡ. ಆದರೆ ಸುದೀಪ್ ಮುಂದೆ ತಾನೇನು ಹೇಳೇ ಇಲ್ಲ, ತನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ನೋ ಬೋರ್ಡನ್ನು ತೋರಿಸ್ತಾರೆ. ಆದರೆ ಸುದೀಪ್ ಅವರಿಗೆ ಗೊತ್ತಿತ್ತು ಅಶ್ವಿನಿ ಗೌಡ ಅವರೇ ರಕ್ಷಿತಾ ಅವರನ್ನ ಕಾರ್ಟೂನ್ ಅಂತ ಕರೆದಿದ್ದು ಅಂತ. ಹಾಗಾಗಿ ನೋ ಅನ್ನೋ ಉತ್ತರ ಕೊಟ್ಟು ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟ ಬಳಿಕ ಕಿಚ್ಚ ಸುದೀಪ್ ಅವರು ಇಂಡೈರೆಕ್ಟ್ ಆಗಿ ಅಶ್ವಿನಿ ಗೌಡ ಅವರಿಗೆ ಒಂದು ವಾರ್ನಿಂಗ್ ಅನ್ನ ಕೊಡ್ತಾರೆ. ಸಾಮಾನ್ಯವಾಗಿ ನಾವು ಕೇಳುವಂತಹ ಎಸ್ ಆರ್ ನೋ ಪ್ರಶ್ನೆಗಳು ಒಂದು ಜನರ ನಿರೀಕ್ಷೆಗಳಿರ್ಬೋದು, ಅಂದ್ರೆ ಜನ ಈ ರೀತಿ ಪ್ರಶ್ನೆಗಳು ಬೇಕು ಅಂತ ನಿರೀಕ್ಷೆ ಮಾಡಿರ್ತಾರೆ, ಅದರ ಆಧಾರದಲ್ಲಿ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ. ಮತ್ತೊಂದು ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸ್ಪರ್ಧಿಗಳು ನೀವೆಲ್ಲ ಯಾರಿದ್ದೀರಿ, ನೀವು ವೀಕ್ ಪೂರ್ತಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿರ್ತೀರಿ, ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತೀರಿ, ಅದನ್ನು ಇಟ್ಕೊಂಡು ನಾವು ಕ್ವಶನ್ಸನ್ನು ಕೇಳ್ತೀವಿ. ಅವತ್ತು ನೀವು ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟು ಇವತ್ತು ಇನ್ನೊಂದು ರೀತಿ ಸ್ಟೇಟ್ಮೆಂಟ್ ಕೊಟ್ಟರೆ ಅದು ಜನಕ್ಕೆ ಇನ್ನೊಂದು ರೀತಿಯ ಮೆಸೇಜ್ ಆಗಿ ರೀಚ್ ಆಗತ್ತೆ. ಒಂದು ವೇಳೆ ನೀವು ಅವತ್ತೊಂದು ರೀತಿ ನಡ್ಕೊಂಡು ಇವತ್ತೊಂದು ರೀತಿ ನಡ್ಕೊಂಡ್ರೆ ಜನ ನಿಮ್ಮನ್ನ ಹೊರಗಡೆ ವಿಚಿತ್ರವಾಗಿ ನೋಡ್ತಾರೆ ಅಂತ ಅಶ್ವಿನಿ ಗೌಡ ಅವ್ರಿಗೆ ಇಂಡೈರೆಕ್ಟ್ ಆಗಿ ಹೇಳ್ತಾರೆ. ನೀವು ಕಾರ್ಟೂನ್ ಅಂತ ರಕ್ಷಿತಾ ಅವರನ್ನ ಕರೆದಿದ್ದೀರಿ ಅನ್ನೋದನ್ನ ಇಂಡೈರೆಕ್ಟ್ ಆಗಿಯೇ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರಿಗೆ ನೆನಪಿಸ್ತಾರೆ. ನೀವು ಹೇಳಿದ್ದಕ್ಕೆ ಎಸ್ ಆರ್ ನೋ ರೌಂಡ್ನಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದೀವಿ ಅನ್ನೋದನ್ನ ಅವರಿಗೆ ಇಂಡೈರೆಕ್ಟ್ ಆಗಿ ಹೇಳ್ತಾರೆ. ಆ ಮೂಲಕ ಅಶ್ವಿನಿ ಗೌಡ ಅವರಿಗೆ ಈ ರೀತಿ ಮಾತನಾಡಿದ್ದು ತಪ್ಪು ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಮನವರಿಕೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಹಾಗೇನೆ ಅಶ್ವಿನಿ ಗೌಡ ಅವರ ಈ ಒಂದು ನಡೆಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಅಶ್ವಿನಿ ಗೌಡ ಎದುರೊಂದು ರೀತಿ ಇದ್ರೆ ಹಿಂದೆ ಇನ್ನೊಂದು ರೀತಿ ಇರ್ತಾರೆ, ಅದು ಕಿಚ್ಚ ಸುದೀಪ್ ಅವರಿಗೂ ಗೊತ್ತಾಗಿದೆ ಅನ್ನೋದು ವೀಕ್ಷಕರ ಒಂದು ಅಭಿಪ್ರಾಯ. ಸದ್ಯಕ್ಕೆ ಆ ಪುಟ್ಟ ಹುಡುಗಿ ರಕ್ಷಿತಾ ಅವರಿಗೆ ಆ ರೀತಿ ಅಶ್ವಿನಿ ಗೌಡ ಹೇಳಿದ್ದಕ್ಕೆ ತಕ್ಕ ಶಾಸ್ತಿ ಆಗಿದೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರವಾಗಿ ನಿಂತಿದ್ದಕ್ಕೆ ರಕ್ಷಿತಾ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಈ ರೀತಿ ಮಾಡೋರಿಗೆ ಇದೇ ರೀತಿ ತಿರುಗೇಟನ್ನ ಕೊಡಬೇಕು ಅಂತ ಜನ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.